ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಆಗಸ್ಟ್ 15ರಂದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಅಭಿನಯದ the devil ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ರಿಲೀಸ್ ಆಗಬೇಕಿತ್ತು. ಆದರೆ ನಟ ದರ್ಶನ್ ಮತ್ತೆ ಜೈಲು ಪಾಲಾದ ಕಾರಣ ಸಾಂಗ್ನ ರಿಲೀಸ್ ಡೇಟನ್ನು ಚಿತ್ರತಂಡ ಮುಂದೂಡಿತ್ತು. ಅಂತೂ ಇಂತೂ ಡಿ ಬಾಸ್ ಅಭಿಮಾನಿಗಳು ಕುತೂಹಲದಿಂದ ತಮ್ಮ ಬಾಸ್ ಹಾಡಿಗಾಗಿ ಕಾಯ್ತಾ ಇದ್ದಂತಹ ಆ ಕ್ಷಣ ಬಂದೇ ಬಿಡ್ತು. ಎಸ್, ಇವತ್ತು ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ರಿಲೀಸ್ ಆಗಿದೆ. ಪಕ್ಕಾ ಮಾಸ್ ಸಾಂಗ್ ಆಗಿದ್ದು, ಈ ಸಾಂಗ್ನ ಲಿರಿಕ್ಸ್ ಕೇಳಿದ್ರೆ ಅಭಿಮಾನಿಗಳಿಂದ ಅಭಿಮಾನಿಗಳಿಗಾಗಿ ಅಭಿಮಾನಿಗಳಿಗೋಸ್ಕರನೇ ಮಾಡಿದಂತಿದೆ. ಇನ್ನು ಸಾಂಗ್ನಲ್ಲಿ ನಟ ದರ್ಶನ್ ರವರು ಸಖತ್ ಸ್ಟೈಲಿಶ್ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದು, ದರ್ಶನ್ ರವರ ಲುಕ್ಗೆ ದರ್ಶನ್ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರ ಸಂಗೀತ ಇಲ್ಲಿ ಮೋಡಿ ಮಾಡುತ್ತೆ. ಹಾಗೆಯೇ ದೀಪಕ್ ಬ್ಲೂ ಅವರು ಈ ಸಾಂಗಿಗೆ ಧ್ವನಿಯಾಗಿದ್ದಾರೆ. ಸಂತು ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ರೆ ಸಾಹಿತ್ಯ ಅನಿರುದ್ಧ ಶಾಸ್ತ್ರಿ ಅವರದ್ದು. ಇನ್ನು ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಇವತ್ತು ಬೆಳಗ್ಗೆ 10:05ರ ಸುಮಾರಿಗೆ ರಿಲೀಸ್ ಆಯಿತು. ಈಗಾಗಲೇ ಸುಮಾರು 53 ಲಕ್ಷಕ್ಕೂ ಅಧಿಕ ವ್ಯೂಸ್ ಅನ್ನ ಪಡೆದು ಒಳ್ಳೆಯ ರೆಸ್ಪಾನ್ಸ್ ಅನ್ನ ಗಿಟ್ಟಿಸಿಕೊಂಡಿದೆ. ಅದರಲ್ಲೂ ಡಿ ಬಾಸ್ ಅಭಿಮಾನಿಗಳಂತೂ ಸಾಂಗ್ನ ಲಿರಿಕ್ಸ್ಗೆ ಫುಲ್ ಫಿದಾ ಆಗಿದ್ದು ಥ್ರಿಲ್ ಆಗಿದ್ದಾರೆ. ಸಾಂಗ್ನ ಲಿರಿಕ್ಸ್ ಹೀಗೆ ಶುರುವಾಗುತ್ತೆ. ನಮ್ಮವರೇನೆ ನನಗೆ ಬಾಸು, ನಾನು ಬದುಕೋದು ಫಾರ್ the fans, ಖಾಸ ಆದ್ರೆ ದಾಸ, ನಾನು ದೋಸ್ತಿ ನಿಭಾಯಿಸು ಅಂತ ಹೇಳಿ ಸಾಂಗ್ನ ಲಿರಿಕ್ಸ್ ಶುರುವಾಗುತ್ತೆ. ಹಾಗೆಯೇ ಹಸಿವಿದ್ರೆ ಸಾಧನೆ ಮಾಡೋಣ, ಕಷ್ಟಪಡೋರಿಗೆ ಕೀರ್ತಿ ನಿಧಾನ, ನಮ್ಮ ಭಾಷೆನೇ ನನಗೆ ಪ್ರಧಾನ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಇದು ಪಕ್ಕಾ ಲೋಕಲ್ ಸಾಂಗ್. ಹಾಗೇನೆ ದರ್ಶನ್ರ ಅಭಿಮಾನಿಗಳಿಗೆ ಅಂತಾನೆ ಮಾಡಿರುವಂತಹ ಸಾಂಗ್ ಅನ್ನೋದ್ರಲ್ಲಿ ಡೌಟೇ ಬೇಡ.